ನಮಸ್ತೆ ವೀಕ್ಷಕರೇ, ಈಗ ನಾನು ಶೇಂಗಾ ಚಟ್ನಿ ಯಾವ ರೀತಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಶೇಂಗಾ ತೊಗೊಂಡಿದ್ದೀನಿ ಒಂದು ಬೌಲು, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ, ಖಾರದ ಪುಡಿ, ಸ್ವಲ್ಪ ಸಕ್ಕರೆ, ಸೊ ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಏನು ಮಾಡಬೇಕು ಅಂದರೆ, ಈಗ ನಾನು ಶೇಂಗಾ ನೋಡಿ ಬಾಣಲಿ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಈಗ ಗ್ಯಾಸ್ ಆನ್ ಮಾಡಿದ್ದೀನಿ. ಈಗ ಶೇಂಗಾ ಹಾಕ್ಕೊತಾ ಇದ್ದೀನಿ. ನೋಡಿ, ಶೇಂಗಾನ ಯಾವುದೇ ಕಾರಣಕ್ಕೂ ಕಪ್ಪುಗೆ ಆಗದೇ ಇರೋ ರೀತಿ ನೀವು ಚೆನ್ನಾಗಿ ಕೆಂಪಾಗಿ ಹುರ್ಕೋಬೇಕು. ಈಗ ನೀವು ನೋಡಿ, ನಾನು ಈ ರೀತಿ ಕೆಂಪಗಾಗೋ ರೀತಿ ಹುರ್ಕೋತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕಪ್ಪಗಾಗಬಾರ್ದು, ಅಂದರೆ ಚಟ್ನಿ ಒಂಥರ ಸೀದ್ ಸೀದ್ ಸ್ಮೆಲ್ ಬಂದಂಗಾಗುತ್ತೆ. ನೋಡಿ ವೀಕ್ಷಕರೇ, ಈ ಥರ ಚಟ ಚಟ ಅಂತ ಸೌಂಡ್ ಬರೋ ರೀತಿ ಕ್ಲೀನಾಗಿ ಕೆಂಪಾಗಿ ಹುರ್ಕೋಬೇಕು ನಾವು. ನೋಡಿ, ಈ ರೀತಿ ಹುರ್ಕೊಂಡ್ರೆ ಅನುಕೂಲ ಮಾಡಲಿಕ್ಕೆ. ನೋಡಿ ವೀಕ್ಷಕರೇ, ಈ ರೀತಿ ನಾನು ಹುರ್ಕೊಂಡ್ಮೇಲೆ ಎಲ್ಲ ಸಿಪ್ಪೆನ ಬಿಡಿಸ್ಕೊಂಡಿದ್ದೀನಿ. ಇದನ್ನೀಗ ನಾನು ಜಾರಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ ಈ ರೀತಿ. ನೋಡಿ ವೀಕ್ಷಕರೇ, ನಾನು ಈ ರೀತಿ ಈಗ ಹಾಕ್ಕೊಂಡಿದ್ದೀನಿ ಜಾರಿಗೆ. ಈಗ ಏನು ಮಾಡೋದು ಅಂದರೆ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಈಗ ನಾನು ಜಾರಿಗೆ ಹಾಕೊಂಡ್ಮೇಲೆ ಈಗ ಇದನ್ನು ಮುಂದೆ ತಿರುಗಿಸ್ಬಾರ್ದು, ಹಿಂದಕ್ಕೆ ತಿರುಗಿಸ್ಬೇಕು ಸ್ವಲ್ಪ. ನೋಡಿ, ಈ ರೀತಿ ನಾವು ಉಲ್ಟಾ ತಿರುಗಿಸ್ಕೋಬೇಕು, ಅಂದರೆ ತದೆ ತದೆಯಾಗಿ ಬರಬೇಕು, ಪೂರ್ತಿ ಸಣ್ಣಕ್ಕಾಗಬಾರ್ದು. ನೋಡಿ, ಈ ರೀತಿ ಉಲ್ಟಾ ಈ ರೀತಿ ಈ ರೀತಿ ತಿರುಗಿಸ್ಕೊಂಡು ನೋಡಿ, ಈ ರೀತಿ ಬರಬೇಕು ನಮಗೆ, ಈ ಕನ್ಸಿಸ್ಟೆಂಟಿಯಲ್ಲಿ ಬರಬೇಕು. ಇನ್ನೂ ಒಂದು ಸ್ವಲ್ಪ ಇದು ಮಾಡ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಈಗ ಈ ಕನ್ಸಿಸ್ಟೆನ್ಸಿಯಲ್ಲಿ ನಾವು ರುಬ್ಕೊಂಡ್ಮೇಲೆ ಇದನ್ನೀಗ ನಾನು ಏನು ಮಾಡ್ತಾಯಿದ್ದೀನಿ, ಒಂದು ಬಾಣಲಿಗೆ ಹಾಕ್ಕೊತಾ ಇದ್ದೀನಿ ಮೊದಲಿಗೆ. ಹ್ಞೂ ನೋಡಿ, ಈ ರೀತಿ ಹಾಕ್ಕೊಂಡಿದ ಮೇಲೆ ಬಾಣಲಿಗೆ ಉಪ್ಪು ಖಾರ ಪುಡಿನ ನಾನು ಫಸ್ಟೇ ಕ್ಲೀನಾಗಿ ಮಿಕ್ಸಪ್ ಮಾಡ್ಕೊತಾ ಇದ್ದೀನಿ. ನಾನು ಹೇಳಿದೆ, ನಾನು ಖಾರ ಪುಡಿ ಅಷ್ಟು ಖಾರ ಇಲ್ಲ, ಹಂಗಾಗಿ ನಾನು ನಾಲ್ಕರಿಂದ ಐದು ಸ್ಪೂನು ಖಾರ ಪುಡಿನ ತೊಗೊಂಡು ಈ ರೀತಿ ಮೊದಲಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಅಂದರೆ ಅದು ಬಣ್ಣನೂ ಬಿಡುತ್ತೆ, ಅದಕ್ಕೆ ಖಾರನೂ ಹತ್ತುತ್ತೆ, ಆಯ್ತಾ? ಸ್ಟಾರ್ಟ್. ಈ ರೀತಿ ನಾವು ಈ ಈ ಮಿಕ್ಸ್ ಕ್ಲೀನಾಗಿ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ನೋಡಿರಿ ಕಲರ್ ಯಾವ ರೀತಿ ಬಿಟ್ಟಿದೆ ಅಂತ. ಇದನ್ನು ನಾನು ತಿರ್ಗಾ ಮತ್ತೆ ಜಾರಿಗೆ ಹಾಕ್ಕೋತಾ ಇದ್ದೀನಿ. ನೋಡಿ ಈ ರೀತಿ ನೋಡಿ ಈ ರೀತಿ ನಾನು ಜಾರಿಗೆ ಹಾಕ್ಕೊಂಡಿದ್ದೀನಿ. ಈಗ ನಾನು ಎರಡು ಸ್ಪೂನು, ಎರಡರಿಂದ ಮೂರು ಸ್ಪೂನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಹಾಕ ಹಾಕಿದಷ್ಟು ಕಂಪು ಜಾಸ್ತಿ, ಅಂದರೆ ಟೇಸ್ಟ್ ಜಾಸ್ತಿ ಬರುತ್ತೆ. ಅದಾದ ನಂತರ ನಾನು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಮೂರರಿಂದ ನಾಲ್ಕು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಕರಿಬೇವು ಹಾಕ್ತಾಯಿದ್ದೀನಿ. ನೋಡಿ ಈ ರೀತಿ ಕರಿಬೇವನ್ನ ಹಾಕ್ತಾಯಿದ್ದೀನಿ. ನಂತರ ಸಕ್ಕರೆ ಎರಡು ಸ್ಪೂನು, ಆಯ್ತಾ, ಸಕ್ಕರೆ ಹಾಕ್ತಾಯಿದ್ದೀನಿ.
ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಕಡಿಮೆ ಆದರೆ ಆಮೇಲೆ ಉಪ್ಪು ಹಾಕ್ಕೋಬೋದು. ಈಗ ನಾನು ಜಾರಿಗೆ ಮುಚ್ಚಳ ಹಾಕ್ಕೋತಾ ಇದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ವೀಕ್ಷಕರೇ. ನೋಡಿ, ಇದು ಕೂಡ ಮುಂದೆ ತಿರುಗಿಸ್ಬಾರ್ದು, ಹಿಂದಕ್ಕೆ ಸ್ವಲ್ಪ ಸಿಮ್ಮಿಗೆ ತಿರುಗಿಸ್ಕೋಬೇಕು. ನೋಡಿ ಈ ರೀತಿ. ನೋಡಿ ವೀಕ್ಷಕರೇ, ಈ ರೀತಿ ನೋಡಿ ಫುಲ್ ನೋಡಿ ಉದುರು ಉದುರಾಗಿ ಚಟ್ನಿ ಪುಡಿ ಮಾಡಿದ್ದೀನಿ ನಾನು. ನೋಡಿ ಎಷ್ಟು ಉದುರು ಉದುರಾಗಿದೆ, ಎಷ್ಟು ಟೇಸ್ಟ್ ಇದೆ ಗೊತ್ತಾ? ನಿಜವಾಗ್ಲೂ ಸ್ಮೆಲ್ ಕೂಡ ಗಮ್ ಅಂತ ಇದೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ ಮನೆಯಲ್ಲಿ. ಅದರದ್ದು ಟೇಸ್ಟನ್ನು ನೋಡಿ ನೀವು ಕಾಮೆಂಟ್ಸ್ ಮೂಲಕ ನನಗೆ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.